ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಸರ್. ನೋಡಿ, ಬಹಳಷ್ಟು ಜನ ಕಾಲ್ ಮಾಡ್ತಾರೆ, ನಾನೇ ಅಟೆಂಡ್ ಮಾಡ್ತೀನಿ ಖುದ್ದಾಗಿ. ಎಷ್ಟು ಅಜ್ಞಾನಿಗಳು, ಮೂರ್ಖರು, ದಡ್ರು ಅಂತಂದರೆ ಫೋನ್ ಮಾಡಿದ ತಕ್ಷಣವೇ ಗುರುಗಳೇ ನಿಮ್ಮ ಫೀಸ್ ಎಷ್ಟು, ಅವ್ರ ಹೆಸರು, ಊರು ಏನೂ ಕೇಳಲ್ಲ. 2,500 ರೂಪಾಯಿ ನಮ್ಮ ಫೀಸು, ಗ್ಯಾರಂಟಿ ಕೊಡ್ತೀರಾ ನನ್ನ ಕಾಯಿಲೆ ವಾಸಿ ಆಗುತ್ತಾ, ನನ್ನ ಸಮಸ್ಯೆಗಳು 2,500ದಲ್ಲೇ ಪೂರೈಸ್ಬಿಡುತ್ತಾ? ಅವ್ರಿಗೆ ಹೇಗೆ ಹೇಳ್ತೀರಾ ನೀವು? ನಾನು ಸಾಕಷ್ಟು ಬಿಡಿಸಿ ಹೇಳ್ತೀನಿ ಅವ್ರಿಗೆ, ಆದರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಇವ್ರಿಗೆ ನೀವು ಏನಂತ ಹೆಸರು ಕೊಡ್ತೀರಾ ನೀವೇ ಹೇಳಿ ಸರ್. ನೋಡಮ್ಮ, ನೀನು ಯಾವುದಾದ್ರೂ ಒಂದು ಡಾಕ್ಟರ್ ಶಾಪ್ಗೆ ಹೋದರೆ ಆ ಡಾಕ್ಟರ್ ಶಾಪಲ್ಲಿ ಕನ್ಸಲ್ಟೇಷನ್ ಫೀಸ್ ಅಂತ ಇಟ್ಟಿರ್ತಾರೆ, ಒಂದು 500 1,000 ರೂಪಾಯಿನ. ನೀನು ಹೋದರೆ ನಿನಗೇನು ನೆಗಡಿನ, ಕೆಮ್ಮ, ಜ್ವರನ, ಮೈಕೈ ನೋವು, ಹೊಟ್ಟೆ ನೋವು, ತಲೆನೋವು, ಏನೋ ಒಂದು ನೋವಿರುತ್ತೆ. ನೀನು ಕೊಡೋ ಫೀಸ್ಗೆ ಅವರು ನಿನ್ನನ್ನು ಚೆಕ್ ಮಾಡಿ ಮಾತ್ರೆ ಅಥವಾ ಇಂಜೆಕ್ಷನ್ ಅಥವಾ ಔಷಧಿ ಕೊಡ್ತಾರೆ. ಏನಾದರೂ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೆ ನಿನಗೆ ಅವರು ಚೆಕಪ್ ಮಾಡಿಸ್ಕೊಂಬರಕ್ಕೆ ಹೇಳ್ತಾರೆ. ಏನು ಯೂರಿನ್ ಚೆಕಪ್ಪು, ಬ್ಲಡ್ ಚೆಕಪ್ಪು, ಅದು ಇದು ಏನೇನೋ ಹೇಳ್ತಾರೆ. ಆ ಹೇಳಿದ್ದನ್ನು ಆ ರಿಪೋರ್ಟ್ ಬಂದ ನಂತರ ನಿನಗೇನು ಸಮಸ್ಯೆ ಇದೆ ಅಂತ ಹೇಳಿ ಲಾಂಗ್ ಟರ್ಮಲ್ಲಿ ಔಷಧಿಗಳನ್ನು ಹೇಳ್ತಾರೆ, ಅದನ್ನು ನೀನು ತಗೊಳ್ಬೇಕು. ಅಕಸ್ಮಾತ್ ಅದೇನಾದರೂ ಮೊದಲನೇ ಸ್ಟೇಜು, ಎರಡನೇ ಸ್ಟೇಜಲ್ಲಿದ್ದರೆ, ಇಲ್ಲ ಮೂರನೇ ಸ್ಟೇಜ್ ದಾಟಿದರೆ ಅದನ್ನು ಆಪ್ರೇಷನ್ ಮಾಡಿ ಅದಕ್ಕೆ ಕೊಡಬೇಕು. ಅದು ಬಿಟ್ಬಿಟ್ಟು ನೀನು ಡಾಕ್ಟ್ರಿಗೆ ಫೋನ್ ಮಾಡಿ ಗ್ಯಾರಂಟಿ ಕೊಡ್ತೀರಾ, 1,000 ರೂಪಾಯಲ್ಲೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿಬಿಡುತ್ತಾ, ನನ್ನ ಕಾಯಿಲೆ ಎಲ್ಲ ವಾಸಿ ಆಗ್ಬಿಡುತ್ತಾ ಅಂದರೆ ದಡ್ರು ಕೇಳುವಂತಹ ಪ್ರಶ್ನೆಗಳು ಈ ರೀತಿ ಕೇಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಮಗ ಕಳೆದೋಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಏನಮ್ಮ ನಿನ್ನ ಮಗನ ಹೆಸರು? ಮಗನ ಹೆಸರೆಲ್ಲ ಕೇಳಬೇಡಿ ನೀವು. ಮಗನ ಹೆಸರೆಲ್ಲ ಕೇಳಿದ್ರೆ ಅದು ನೀವು ಪೊಲೀಸೇ ಅಲ್ಲ. ನೀವು ಮಗನ ಹೆಸರು ಕೇಳಬೇಡಿ, ಹಾಗೆ ಮಗನ ಹುಡ್ಕೊಟ್ಬಿಡಿ. ಫೋಟೋ ಕೊಡು, ಫೋಟೋ ಇಲ್ಲ, ಯಾವಾಗ ಕಳೆದದು ಅದೆಲ್ಲ ಡೀಟೇಲ್ ಕೊಡಲ್ಲ, ಅದೆಲ್ಲ ಕೇಳಬೇಡಿ. ನೀವು ಒಟ್ಟಿನಲ್ಲಿ ನನ್ನ ಮಗನ ಹುಡ್ಕೊಟ್ಬಿಡಿ. ಹೇಗೆ ಇಂಥವ್ರಿಗೆ ಏನು ಹೇಳ್ತೀರಾ ಸರ್? ಜನಗಳಿಗೆ ಎಷ್ಟು ಅಜ್ಞಾನ ಇದೆ ಅಂತಂದರೆ ಸಾಕಷ್ಟು ಬಾರಿ ಹೇಳೋದು, ಒಂದು ಬೇಸಿಕ್ ನಾಲೆಡ್ಜ್, ಫಾರ್ಮಾಲಿಟೀಸ್ಗೋಸ್ಕರನಾದರೂ ಹೇಗೆ ಮಾತಾಡಬೇಕು ಅನ್ನೋ ಪ್ರಜ್ಞೆ ಇಲ್ಲ. ಯಾಕೆಂದರೆ ಅದು ಶಾಲಾ ಕಾಲೇಜುಗಳಲ್ಲೂ ಕಳಿಸಲ್ಲ, ಮೂಲವಾಗಿ ಮನೆಗಳಲ್ಲಿ ಆ ರೀತಿ ಸಂಸ್ಕಾರ ಇಲ್ಲ. ಇವ್ರಿಗೆ ಏನಂತ ಹೆಸರು ಕೊಡ್ತೀರಾ, ಇವ್ರಿಗೆ ಏನು ಹೇಳ್ತೀರಾ ನೀವು ಹೇಳಿ.
ಎಂಥ ಶತಮೂರ್ಖರು, ದಡ್ಡರು, ಅಜ್ಞಾನಿಗಳು, ಮುಠಾಳರು, ಅವ್ರಿಗೆ ಒಂದಲ್ಲ ಎರಡಲ್ಲ ಏನೇ ಹೆಸರು ಕೊಟ್ಟರು ಕೂಡ ನಿಜವಾಗ್ಲೂ ಈ ನಿಮಾನ್ಸಲ್ಲಿ ಹುಚ್ಚಾಸ್ಪತ್ರೆಯಲ್ಲಿ ಇರ್ತಾರಲ್ಲ ಹುಚ್ಚರು, ಅವರೇ ಎಷ್ಟು ವಾಸಿ. ಅಟ್ಲೀಸ್ಟ್ ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ, ಲಾಸ್ಟ್ ಮೆಮೊರಿ ಏನಿರುತ್ತೋ ಅದನ್ನು ರಿಪೀಟ್ ಮಾಡ್ತಾ ಇರ್ತಾರೆ. ಇವರು ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿ ಎಲ್ಲ ರೀತಿ ಬುದ್ಧಿ ಜ್ಞಾನ ಇದ್ದು ಕೂಡ ಈ ರೀತಿ ಅಜ್ಞಾನದ ಪ್ರಶ್ನೆಗಳನ್ನು ಕೇಳ್ತಾರೆ. ಸಾಕಷ್ಟು ಜನ ಕೇಳ್ತಾರೆ. ಒಂದು ಬೇಸಿಕ್ ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಇನ್ನು ಎಕ್ಸ್ಟ್ರಾರ್ಡಿನರಿ ಹೇಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ? ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಹೇಗೆ ಸಾಧ್ಯ? ಸಾಕಷ್ಟು ಜನ ಪಾಪ ಅವ್ರದ್ದೆಲ್ಲ ತಪ್ಪು. ಸುಮಾರು ಜನ ಈ ರೀತಿ ಸಮಾಜವನ್ನು ಹದಗೆಡಿಸ್ಬಿಟ್ಟಿದ್ದಾರೆ, ಕುಲ್ಗೆಡಿಸ್ಬಿಟ್ಟಿದ್ದಾರೆ. ಆ ಒಂದು ಭಯದಿಂದ ಆ ರೀತಿ ಕೇಳ್ತಾರೆ. ಆದರೂ ಕೂಡ ನಿಮ್ಮ ಪೂರ್ವಾಪರಗಳನ್ನು ತಿಳಿದೇನೆ ನಾವು ಏನನ್ನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಸರ್. ನಿಮ್ಮ ಸಮಸ್ಯೆಗೆ ಏನು ಅಂತ ನೀವು ಹೇಳೋದಕ್ಕಿಂತ ಮುಂಚೆ ನೀವು ಏನು ಕೆಲಸ ಮಾಡ್ತೀರಾ, ನಿಮ್ಮ ವಯಸ್ಸೆಷ್ಟು, ನಿಮಗೆ ಮದುವೆ ಆಗಿದೆಯಾ ಇಲ್ವಾ, ಯಾರು ಬದುಕಿದ್ದಾರೆ ಯಾರು ಸತ್ತಿಲ್ಲ, ನೀವು ಯಾವ ಸ್ಥಳದಲ್ಲಿದ್ದೀರಾ, ನಿಮ್ಮನ್ನು ಅನಲೈಸ್ ಮಾಡ್ದೇನೆ ಹೇಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಕ್ಕೆ ಸಾಧ್ಯ? ಆದ್ದರಿಂದ ನಿಮಗೂ ಅಷ್ಟೇ ಬೇಜಾರು ಮಾಡ್ಕೊಂಬೇಡಿ, ನೇರವಾಗಿ ಬನ್ನಿ ಅಂತ ಹೇಳಿದ್ದೇನಕ್ಕೆ ಅಂತಂದರೆ ಫೋನಲ್ಲಿ ಎಲ್ಲ ವಿಚಾರಗಳನ್ನು ಮಾತಾಡೋದಕ್ಕಾಗೋದಿಲ್ಲ. ಆದ್ದರಿಂದ ನೇರವಾಗಿ ಬಂದು ಕುಂತ್ಕೊಂಡ್ಬಿಟ್ರೆ ಈಗ ನೀವು ಮುಕ್ತವಾಗಿ ನನ್ನ ಜೊತೆ ಕೂಲಂಕುಷವಾಗಿ ಎಲ್ಲವನ್ನ ಹೇಳ್ಕೊಳ್ಬಹುದು. ನಿಮ್ಮ ಪೂರ್ವಾಪರಗಳ ತಿಳಿದ ನಂತರ ನಿಮ್ಮ ಸಮಸ್ಯೆಗೆ ಏನು ಪರಿಹಾರ ಅಂತ ಬೇಕಾದ್ರೆ ಹೇಳ್ಬೋದು. ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಬರೋದಕ್ಕಿಂತ ಮುಂಚೆನೇ ಗ್ಯಾರಂಟಿ ಕೊಡ್ತೀರಾ? ಜಗತ್ತಲ್ಲಿ ಏನೂ ಗ್ಯಾರಂಟಿ ಇಲ್ಲ, ನಿಜವಾಗ್ಲೂ ಏನೂ ಗ್ಯಾರಂಟಿ ಇಲ್ಲ. ಮನುಷ್ಯನೇ ಹುಟ್ಟಿದ ಮನುಷ್ಯನೇ ಗ್ಯಾರಂಟಿ ಇಲ್ಲ. ಯಾವುದು ವಸ್ತುಗಳು ತಾತ್ಕಾಲಿಕವಾಗಿ ಬದುಕ್ತಿರುತ್ತೆ, ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಆ ಎಕ್ಸ್ಪೈರಿ ಡೇಟ್ ಸತ್ತೋಗುತ್ತೆ, ಆ ಡೇಟ್ ಮುಗಿದ ನಂತರ ಸತ್ತೋಗುತ್ತೆ. ಇವಾಗ ಇದೆಷ್ಟು ದಿವಸ ಇರುತ್ತೆ? 1 ವರ್ಷ, 2 ವರ್ಷ, 3 ವರ್ಷ. ನೀವು ಇಟ್ಕೊಂಡಿರೋ ಮೊಬೈಲ್ ಎಷ್ಟು ದಿವಸ ಇರುತ್ತೆ? 1 ವರ್ಷ, 5 ವರ್ಷ, 10 ವರ್ಷ, ಓಕೆ 15 ವರ್ಷ. ಅದಾದಮೇಲೆ ಉಪಯೋಗಿಸಿ ಉಪಯೋಗಿಸಿ ಸೌದೋಗುತ್ತೆ, ಕೆಟ್ಟೋಗುತ್ತೆ. ಅದು ಒಂದು ರೀತಿ ಅದರ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡುತ್ತೆ. ಆದ್ದರಿಂದ ಗ್ಯಾರಂಟಿ ಕೊಡ್ತೀರಾ? ಕೆಲವರೆಲ್ಲ ಗ್ಯಾರಂಟಿ ಕೊಡ್ತಾರೆ ಈ ವಸ್ತುಗಳು, ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ತಗೊಂಡು. ಆ ಗ್ಯಾರಂಟಿನ ಏನೋ ಹೆಚ್ಚು ಕಡಿಮೆ ಆಯಿತು ತಗೊಂಡೋಗಿ ಕೊಟ್ಟರೆ ಅದಕ್ಕೆ 108 ಕತೆಗಳು ಹೇಳ್ತಾರೆ. ಇದು ಹಿಂಗಿರಲಿಲ್ಲ, ನಾವು ಇದಕ್ಕೆಲ್ಲ ಗ್ಯಾರಂಟಿ ಕೊಟ್ಟಿದ್ದು, ಇದರೊಳಗಡೆ ಇರೋದಕ್ಕೆ ಗ್ಯಾರಂಟಿ ಕೊಟ್ಟಿದ್ದು, ಇದಕ್ಕೆಲ್ಲ ಇದೇನೋ ನೀವು ಎತ್ತಾಕ್ಬಿಟ್ಟಿದ್ದೀರಾ, ಹೊಡೆದಾಕ್ಬಿಟ್ಟಿದ್ದೀರಾ. ಆಗ ಗ್ಯಾರಂಟಿ ಕೊಟ್ಟಿರೋದು ನಿಜ, ಆದರೆ ಗ್ಯಾರಂಟಿ ಕೊಟ್ಟಿದ್ದೀರಲ್ಲ ತಗೊಳ್ಳಿ ಎಕ್ಸ್ಚೇಂಜ್ ಮಾಡಿಕೊಡಿ ಅಂದರೆ ಅವಾಗ ಮಾಡಿಕೊಡಲ್ಲ. ಆಗ 108 ಕತೆಗಳು ಹೇಳ್ತಾರೆ. ಈ ಗ್ಯಾರಂಟಿನ ಒಪ್ಕೊಂಡವರು ಅದನ್ನು ಪರ್ಚೇಸ್ ಮಾಡಿಬಿಡ್ತಾರೆ. ಪ್ರತಿಯೊಬ್ಬರು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಏನನ್ನೋ ಒಂದು ಗ್ಯಾರಂಟಿ ಕೊಡ್ತಾರೆ. ಆ ಗ್ಯಾರಂಟಿಯನ್ನು ನೀವು ಆ ನಂತರ ಹೋಗಿ ಕೇಳಿದ್ರೆ ಅದು ಗ್ಯಾರಂಟಿ ಆಗಿರೋದಿಲ್ಲ. ಆದ್ದರಿಂದ ಗ್ಯಾರಂಟಿ, ನೀವು ಅದೇ ನನಗೆ ಪ್ರಶ್ನೆ ಮಾಡಿದ್ರಿ ಗ್ಯಾರಂಟಿ ಕೊಡ್ತೀರಾ ಅಂತ. ಗ್ಯಾರಂಟಿ ಏನಕ್ಕೆ ಗ್ಯಾರಂಟಿ ಕೊಡ್ಬೇಕು ಸರ್?
ನಿಮ್ಮ ಏನೋ ಸಮಸ್ಯೆಗಳು ಅಂತ ಗೊತ್ತಿಲ್ಲದೇನೆ, ನಿಮ್ಮ ಕಾಯಿಲೆಗಳು ಏನು ಅಂತ ಗೊತ್ತಿಲ್ಲದೇನೆ ಗ್ಯಾರಂಟಿ ಕೊಡ್ತೀರಾ ಅಂತಂದರೆ ಯಾವ ಬೇಸ್ ಮೇಲೆ ಗ್ಯಾರಂಟಿ ಕೊಡಲಿ? ಈಗ ನೀವು ನೇರವಾಗಿ ಬಂದಿದ್ದೀರಾ, ಓಕೆ. ಅದೇ ಥರ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಕಾಲ್ ಮಾಡ್ತಾರೆ, ತಿಳಿಸ್ತಾರೆ ಗ್ಯಾರಂಟಿ ಕೊಡ್ತೀರಾ ಅಂತ. ನಿಮ್ಮ ಸಮಸ್ಯೆ ಏನು ಅಂತ ಗೊತ್ತಿಲ್ಲ, ಹೇಗೆ ಗ್ಯಾರಂಟಿ ಕೊಡೋದು ನೀವು ಹೇಳಿ ಸರ್. ಮಾತಾಡಿ, ಪರವಾಗಿಲ್ಲ, ಬಾಯಿ ಬಿಟ್ಟು ಮಾತಾಡಿ, ಏನು ತೊಂದರೆ ಇಲ್ಲ. ಗ್ಯಾರಂಟಿ ಕೊಡಿ ಅಂದರೆ ಹೆಂಗೆ ಗ್ಯಾರಂಟಿ ಕೊಡಲಿ, ಏನು ಗ್ಯಾರಂಟಿ ಕೊಡಲಿ? ದಯಮಾಡಿ ಮೊದಲು ನೇರವಾಗಿ ಬಂದಿದ್ದೀರಲ್ಲ, ಈಗ ಸಮಸ್ಯೆಗಳನ್ನು ನೀವು ಹೇಳ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಏನು ಅದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನು ಎತ್ತ ಅಂತ ತಿಳಿಸಿ, ಆ ಸಮಸ್ಯೆಗೆ ನೋಡಿ ಸರ್, ಈ ಥರ ಸಮಸ್ಯೆ ನಿಮ್ಮದು ಸಣ್ಣ ಗಾತ್ರದ್ದು, ಸ್ವಲ್ಪ ಮಧ್ಯಮ ಗಾತ್ರದ್ದು, ದೊಡ್ಡ ಗಾತ್ರದ್ದು, ಬೃಹದಾಕಾರವಾಗಿರೋ ಸಮಸ್ಯೆ. ಈ ಸಣ್ಣದಕ್ಕೆ ಈ ರೀತಿ ಪರಿಹಾರ ಕೊಡ್ತೀನಿ, ಮಧ್ಯಮ ಗಾತ್ರದಕ್ಕೆ ಈ ರೀತಿ ಪರಿಹಾರಗಳಿದೆ, ದೊಡ್ಡದಕ್ಕೆ ಈ ರೀತಿ ನೀವು ಮಾಡಲೇಬೇಕು, ಬೃಹದಾಕಾರವಾಗಿರೋದಕ್ಕೆ ನೀವು ಸಾಕಷ್ಟು ಸಮಯ ತಗೊಂಡು ಅದಕ್ಕೆ ನೀವು ಕೂಡ ಪರಿಶ್ರಮ ಪಟ್ಟರೆ ಆ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ತಿಳಿಸಬಹುದು. ನಿಮ್ಮ ಸಮಸ್ಯೆನೇ ನೀವು ಹೇಳ್ದೇನೆ ನನಗೆ ಗ್ಯಾರಂಟಿ ಕೊಡ್ತೀರಾ? ಸೊ 2,500 ರೂಪಾಯಿ ಕನ್ಸಲ್ಟೇಷನ್ ಫೀಸ್ ತಗೊಳ್ತೀರಲ್ಲ, ಅದರಲ್ಲೆಲ್ಲ ಪೂರ್ತಿ ನಂದು ವಸೂಲಿ ಆಗ್ಬಿಡುತ್ತಾ? ಈಗ ನಿಮಗೆ ನೀವೇ ಹೇಳಿದ್ರಿ ಯಾರೋ ನನಗೆ 50 ಲಕ್ಷ ದುಡ್ಡು ಕೊಡಬೇಕು ಅಂತ. 50 ಲಕ್ಷ ದುಡ್ಡು ನನಗೆ 2,500 ರೂಪಾಯಿ ಕೊಟ್ಬಿಟ್ಟು 50 ಲಕ್ಷ ರೂಪಾಯಿ ಓಂ ಛೂಮ್ ಭ್ರೀಮ್ ಅಂದಿದ ತಕ್ಷಣನೇ 50 ಲಕ್ಷ ರೂಪಾಯಿ ವಾಪಸ್ ಬಂದ್ಬಿಡುತ್ತಾ? ಬಂದ್ಬಿಡುತ್ತಾ? ಸಾಕಷ್ಟು ಜನ ಹಂಗೆ ಮಾಡ್ತಾರೆ. ನೀವು ಏನೋ ಮ್ಯಾಜಿಕ್ ಮಾಡ್ಬಿಡ್ತಾರೆ, ಏನೋ ಒಂದು ಮಂತ್ರ ಹೇಳ್ಬಿಟ್ಟು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬಿಡ್ತಾರೆ. ಖಂಡಿತವಾಗ್ಲೂ ಇಡೀ ಜಗತ್ತಲ್ಲಿ ಯಾವುದೇ ಮಂತ್ರಗಳು ಹೇಳಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯವೇ ಇಲ್ಲ. ಸುಮ್ಮನೆ ಅದೆಲ್ಲ ಬೂಟಾಟಿಕೆ, ಅದು ಯಾವುದೂ ಆಗಲ್ಲ. ಇಲ್ಲಿ ನೀವು ಹೇಗೆ ಕಿಚನ್ನಲ್ಲಿ ಅಕ್ಕಿ, ರಾಗಿ, ಚಪಾತಿ ಎಲ್ಲ ಮಾಡಬೇಕಾದ್ರೆ ಸುಮ್ಮನೆ ಎಲ್ಲ ರಾ ಮೆಟೀರಿಯಲ್, ಅಕ್ಕಿ ಇದೆ, ರಾಗಿ ಇದೆ, ಗೋಧಿ ಇದೆ, ಓಂ ಚೂಮ್ ಭ್ರೀಮ್ ಅಂದಿದ ತಕ್ಷಣ ಅಡುಗೆ ಆಗ್ಬಿಡಲ್ಲ ಸರ್. ಒಂದು ಕಾಲದಲ್ಲಿ ಇತ್ತು ಆ ರೀತಿ. ಅದು ಕತೆ ಕಲ್ಪನೆ ಅಷ್ಟೇ, ಅದು ಇಮ್ಯಾಜಿನೇಷನ್, ಅದ್ಭುತವಾಗಿರುವಂತಹ ಅದ್ರ ಬಗ್ಗೆ ಸಿನಿಮಾಗಳು ತೆಗೆದುಬಿಟ್ಟಿದ್ದಾರೆ. ಆದರೆ ಈಗ ಯಾರಾದರೂ ಮಾಡಿ ತೋರಿಸಿ, ಅಕ್ಕಿ ಕೊಡ್ತೀನಿ, ರಾಗಿ ಕೊಡ್ತೀನಿ, ಗೋಧಿ ಕೊಡ್ತೀನಿ, ಸ್ಟವ್ ಗಿವ್ ಎಲ್ಲ ಇರುತ್ತೆ, ಸುಮ್ಮನೆ ಅದು ಅದಷ್ಟು ಕದೆ ಹೋಗ್ಬೇಕು, ಅದೇ ನೀರು ಹಾಕೊಬೇಕು, ಅದೇ ತೊಳ್ಕೊಂಬಿಡ್ಬೇಕು, ಓಂ ಚೂಮ್ ಬ್ರೀಮ್ ಅಂದಿದ ತಕ್ಷಣನೇ ಆಗ್ಬಿಡ್ಬೇಕು. ಆಗುತ್ತಾ? ಆಗೋದಿಲ್ಲ. ನಾವಿಲ್ಲಿ ಶ್ರಮ ಪಡಬೇಕು. ಅಕ್ಕಿನ ತೊಳಿಬೇಕು, ಚೆನ್ನಾಗಿ ಹಾಕಿ 2 ಸಲ ತೊಳೆದು ಅದು ಹಾಕಿ ಇಷ್ಟುದ್ದ ನೀರು ಮೇಲ್ಗಡೆ ಬರೋವರೆಗೂ, ಅಥವಾ ಒಂದು ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕಿ ಅದನ್ನು ಅನ್ನ ಮಾಡೋ ಪ್ರಕ್ರಿಯೆ. ಅದಕ್ಕೆ ಅದಾದಮೇಲೆ ಏನೋ ಸಾಂಬಾರು ಬೇಕು, ಅದನ್ನೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಬೇಳೆ ಅವು ಇವುಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಬೇಕು. ಇದಕ್ಕೊಂದಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳು ಚಿಕ್ಕದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡದೇನೆ ಹೇಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ?
ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾವುದೂ ಇಲ್ಲಿ ಮ್ಯಾಜಿಕ್ ಆಗೋದಿಲ್ಲ ಸರ್. ಎಲ್ಲದಕ್ಕೂ ಕೂಡ ನಾವು ಕೆಲಸ ಮಾಡಲೇಬೇಕು. ಅಷ್ಟೆಲ್ಲ ಅಡುಗೆ ಆದ ನಂತರ ಕೂಡ ತಟ್ಟೆಗೆ ಹಾಕಿ ನಿಮ್ಮ ಎದುರುಗಡೆ ಕೊಟ್ಟರೆ ನೀವು ಅದನ್ನು ಕಲಸಿ ತಿನ್ಬೇಕು. ನೀವು ಅದೇ ಆದಷ್ಟು ಕದೇ ಕಲಿಸ್ಕೊಂಡು ಅದೇ ಬಂದು ಬಾಯಿಗೆ ತುತ್ತು ಬೀಳಲ್ಲ. ಅಕಸ್ಮಾತ್ ತುತ್ತು ಬೀಳಬೇಕು ನಿಮಗೆ, ಕೈಯೇ ಇಲ್ಲ ಕಾಲೇ ಇಲ್ಲ ಅನ್ಕೊಳ್ಳಿ, ಯಾರಾದರೂ ಅದನ್ನು ಬಂದು ತಿನ್ನಿಸ್ಬೇಕು. ಅಥವಾ ಯಾರೂ ತಿನ್ನಿಸ್ಲಿಲ್ಲ ಅಂದರೆ ನಿಮಗೆ ಕೈ ಕಾಲು ಇಲ್ಲದೆ ಹೋದ್ರೂ ಹಿಂಗೆ ತಟ್ಟೆನ ಹಾಕ್ಬಿಟ್ಟು ನೆಕ್ಕಬೇಕು, ನೀವು ಬಾಯಲ್ಲೇ ತಿನ್ನಬೇಕು, ಕೈ ಕಾಲು ಏನು ಇಲ್ಲ ಅಂದ್ರೆ. ಇಲ್ಲಿ ಪ್ರತಿಯೊಂದನ್ನು ನಾವು ಮಾಡಿದ್ರೆ ಮಾತ್ರ ಕ್ರಿಯೆ ನಮಗೆ ಬೇಕು ಅಂದಿದ್ದನ್ನು ನಾವು ದಕ್ಕಿಸ್ಕೊಳ್ಬೇಕು. ಇದನ್ನು ಬಿಟ್ಬಿಟ್ಟು ಏನೋ ಮ್ಯಾಜಿಕ್ ಮಾಡ್ಬಿಡ್ತಾರೆ, ಆ ಓಂ ಚೂಂ ಬ್ರೀಮ್ ಅಂದ್ಬಿಡ್ತಾರೆ, ಎಲ್ಲ ಸಮಸ್ಯೆಗಳು ಸುಟ್ಟು ಭಸ್ಮ ಆಗೋಯ್ತು. ಅಲ್ಲಿ ಆಕ್ಸಿಡೆಂಟ್ ಆಗಿ ಕೈ ಮುರಿದೋಗಿತ್ತು, ಓಂ ಚೂಂ ಬ್ರೀಮ್ ಅಂದಿದ ತಕ್ಷಣ ಕೈ ಬಂದ್ಬಿಡ್ತು. ಗೆಡ್ಡೆ ಕ್ಯಾನ್ಸರ್ ಆಗ್ಬಿಟ್ಟೈತೆ ಹೊಟ್ಟೆಲಿ, ಓಂ ಚೀಂ ಭ್ರೂಮ್ ಅಂದಿದ ತಕ್ಷಣನೇ ಹೊಟ್ಟೆಲಿರೋ ಕ್ಯಾನ್ಸರ್ ಎಲ್ಲ ಮಾಯ ಆಗೋಯ್ತು. ಖಂಡಿತವಾಗ್ಲಾಗಲ್ಲ. ಇದು ಒಂದಷ್ಟು ಸೂಕ್ಷ್ಮ ವಿದ್ಯೆಗಳು, ಸ್ಥೂಲ ವಿದ್ಯೆಗಳನ್ನು ಉಪಯೋಗಿಸಿ ನಿಮ್ಮ ಕೈಯಲ್ಲಿ ಆಗುವಂಥದ್ದನ್ನು ನಿಮ್ಗೆ ಹೇಳಿ, ನಾನು ಮಾಡುವಂಥದ್ದನ್ನು ನಾನು ಮಾಡಿ, ನಿಧಾನವಾಗಿ ಆ ಸಮಸ್ಯೆಯ ಆಳ, ಅಗಲ, ಉದ್ದ, ಎತ್ತರ, ಗಾತ್ರ, ಘನತ್ವ, ತೂಕ ಎಲ್ಲವನ್ನ ಪರಿಶೀಲನೆ ಮಾಡಿ ಅದನ್ನು ಒಂದೊಂದಾಗಿ ಬಿಡಿ ಬಿಡಿಯಾಗಿ ಬಿಡಿಸಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ನೀಡಬೇಕಾಗುತ್ತೆ ಹೊರತು ನೀವು ಅಂದ್ಕೊಂಡಂಗೆ ಯಾವುದೇ ರೀತಿ ಇಲ್ಲಿ ಮಾಟ ಮಂತ್ರ ಅವೆಲ್ಲ ಏನೂ ಇಲ್ಲ ಸರ್. ಮನುಷ್ಯನಿಗೆ ಬಹಳ ಸುಲಭವಾಗಿ ನಿಸರ್ಗ ಹೇಗೆ ನಮಗೆ ಒಂದು ಬೀಜ ಹಾಕಿದ್ರೆ ಅವನ ಪ್ರಕ್ರಿಯೆ ಮೊಳಕೆ ಒಡೆದು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ಆನಂತರ ಹಣ್ಣು ಕೊಡುತ್ತೋ ಅದೇ ರೀತಿ ನಿಮ್ಮ ಸಮಸ್ಯೆಗಳಿಗೂ ಕೂಡ ಸಣ್ಣ ಬೀಜ, ಪರಿಹಾರ ಅನ್ನೋ ಬೀಜ ನೆಟ್ಟು ಅದಕ್ಕೆ ಮಾಡಬೇಕಾಗುತ್ತೆ. ನಿಮಗೆ ಹಂತ ಹಂತವಾಗಿ ನಿಮ್ಮ ಸಮಸ್ಯೆಗಳನ್ನು ಅದು ಯಾವ ಗಾತ್ರದಲ್ಲಿದೆ, ಯಾವ ಪರಿಸ್ಥಿತಿಯಲ್ಲಿದೆ, ಏನದರ ಅಸ್ತಿತ್ವ, ಇದನ್ನು ತಿಳ್ಕೊಂಡ ನಂತರ ಆಮೇಲೆ ನಿಮಗೆ ಹೇಳಬೇಕಾಗುತ್ತೆ ಹೊರತು ಎಲ್ಲವನ್ನ ಆ ರೀತಿ ಮಾಡೋದಕ್ಕೆ ಸಾಧ್ಯವಿಲ್ಲ ಸರ್. ಈಗ ನೀವು ಬಂದಿದ್ದೀರಾ, ಮುಕ್ತವಾಗಿ ಎಲ್ಲವನ್ನ ಹೇಳಿ ತೊಂದರೆ ಇಲ್ಲ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಉಂಟು. ಅದು ಮಧ್ಯಮ ಗಾತ್ರದಿರಲಿ, ಚಿಕ್ಕದಿರಲಿ, ದೊಡ್ಡದಿರಲಿ, ಬೃಹದಾಕಾರವಾಗಿರೋದೇ ಇರಲಿ, ತೊಂದರೆ ಇಲ್ಲ. ವೈಯಕ್ತಿಕವಾಗಿರಲಿ, ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಇರಲಿ, ನಿಮಗೆ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿರಲಿ, ಅಥವಾ ವ್ಯವಹಾರ ವ್ಯಾಪಾರದಲ್ಲಿ ಏನಾದರೂ ಕುಂದುಕೊರತೆಗಳು, ಸಮಸ್ಯೆಗಳಿದ್ದರೆ ಅದನ್ನಾದರೂ ಹೇಳಿ. ಡೆಫಿನೆಟ್ಲಿ ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಇದೆ. ಎಷ್ಟೋ ಜನ ರೆಫರಲ್ ತೊಗೊಂಡು ಬಂದಿರ್ತಾರೆ, ಇಲ್ಲ ಇಲ್ಲ ಅವ್ರು ಹೇಳಿದ್ರು ನಮ್ಮ ಗುರೂಜಿ ಗ್ಯಾರಂಟಿ ಮಕ್ಕಳಿಲ್ಲದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದವ್ರಿಗೆ ಮದುವೆ ಆಗುತ್ತೆ. ಖಂಡಿತವಾಗ್ಲಿಲ್ಲ ಸರ್, ಅದನ್ನು ಹೇಳ್ಬಿಡ್ತೀನಿ ನಿಮಗೆ ಮುಂಚಿತವಾಗಿ.
ಮಕ್ಕಳಿಲ್ಲದೆ ಇದ್ದವ್ರು ಬಂದರೆ ಅವ್ರನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾರನೇ ದಿವಸ ಮೆಡಿಟೇಷನ್ ಮಾಡ್ತೀನಿ. ಒಂದು ದಿವಸ, 2 ದಿವಸ ಇಲ್ಲ 3 ದಿವಸ ತಗೊಳುತ್ತೆ. ಆ ತಗೊಂಡ ನಂತರ ಇವ್ರಿಗೆ ನಿಜವಾಗ್ಲೂ ಮಕ್ಕಳಾಗುತ್ತಾ, ಮಕ್ಕಳಾಗಲ್ವಾ? ಮಕ್ಕಳಾಗಲ್ಲ ಅಂತಂದರೆ ಅವ್ರು ಏನೇ ಶತಪ್ರಯತ್ನ ಪಟ್ಟರು ಮಕ್ಕಳಾಗೋದಿಲ್ಲ. ಅಕಸ್ಮಾತ್ ಮಕ್ಕಳಾಗುತ್ತೆ ಅಂದರೆ ಏನೇನು ಕ್ರಿಯೆಗಳನ್ನು ಮಾಡಿದ್ರೆ ಮಕ್ಕಳಾಗುತ್ತೆ, ಇದನ್ನು ಹಂತ ಹಂತವಾಗಿ ನಿಧಾನವಾಗಿ ನೋಡಿ ಹೇಳಬೇಕಾಗುತ್ತೆ. ಆದ್ದರಿಂದ ಕೆಲವ್ರಿಗೆ ಮದುವೆ ಆಗುತ್ತೆ, ಯೋಗ ಇರುತ್ತೆ, ಮದುವೆ ಆಗೋ ಯೋಗ ಇರಲ್ಲ. ಅದನ್ನು ಮುಕ್ತವಾಗಿ ಹೇಳ್ತೀನಿ ಅವ್ರಿಗೆ, ಇಲ್ಲಮ್ಮ ನಿನಗೆ ಮದುವೆ ಆಗಲ್ಲ, ನಿನಗೆ ಮದುವೆ ಆಗುತ್ತೆ, ಮದುವೆ ಆಗಂಗಿದ್ರೆ ಇಂತಿಂಥ ಕ್ರಿಯೆಗಳನ್ನು ಮಾಡಬೇಕು. ಮದುವೆ ಆಗಲ್ಲ ಅಂದರೆ ಬಲವಂತವಾಗಿ ಏನಾದರೂ ಮದುವೆ ಮಾಡ್ಕೊಳ್ತೀನಿ ಅಂದರೆ ಅಲ್ಲಿ ಸ್ವಲ್ಪ ಏರುಪೇರುಗಳು ಮದುವೆ ಆದ ನಂತರ ಇರ್ತವೆ, ಶಾಶ್ವತವಾಗಿ ಅದು ಕಚ್ಕೊಳ್ಳೋದಿಲ್ಲ. ಈ ರೀತಿ ಕೆಲವರು ಹುಚ್ಚು ಕಲ್ಪನೆಗಳಲ್ಲಿ ಬರ್ತಾರೆ, ಏನೋ ಪವಾಡ ಮಾಡ್ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ. ಖಂಡಿತವಾಗ್ಲಿಲ್ಲ. ಡಾಕ್ಟ್ರು ಕೂಡ ನಿಮಗೆ ಲಕ್ಷಾಂತರ ರೂಪಾಯಿ ಆಪರೇಷನ್ ಮಾಡಿ ಅವ್ರು ಹೇಳ್ತಾರೆ ಗ್ಯಾರಂಟಿ ಇಲ್ಲ, ನಾವು ಪ್ರಯತ್ನಿಸ್ತೀರಿ ಅಂತ. ಅಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿ ಕೂಡ ಅವರು ಗ್ಯಾರಂಟಿ ಇಲ್ಲ, ಪ್ರಯತ್ನ ಮಾಡ್ತೀರಿ ಅಂತ ಹೇಳ್ತಾರೆ. ಅದೇ ರೀತಿ ನೀವು ಪ್ರತಿಯೊಂದು ವಿಚಾರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಇಲ್ವಾ? ಆ ಡಾಕ್ಟರ್ ಹೇಳ್ತಾರೆ, ಅವ್ರು ನಾನು ಮಾಡೋ ಕೆಲಸನ ನಾನು ಮಾಡ್ತೀನಿ, ನನ್ನ ಕರ್ತವ್ಯ ನಾನು ಮುಗಿಸ್ತೀನಿ, ಇನ್ನು ಮಿಕ್ಕಿದ್ದು ಭಗವಂತನ ಇಚ್ಛೆ ಅಂತಾರೆ. ನೀವು ಕೆಲವೊಂದು ಸಿನಿಮಾಗಳಲ್ಲಿ ನೋಡಿದ ಸಿನಿಮಾಗಳನ್ನೇ ನೈಜವಾಗಿ ಅದೇ ರೀತಿ ಎಲ್ಲರೂ ಅಷ್ಟೇ ಸರ್. ನಿಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ, ಡೆಫಿನೆಟ್ಲಿ ಪರಿಹಾರವನ್ನು ಕೊಡೋದಕ್ಕೆ ಬಯಸ್ತೀನಿ. ಓಕೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ, ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ 7 ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.